ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ಅತನಿ ತಾಲೂಕಿನ ನದಿ ಇಂಗಳೆಗಾವ್ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲಾ ವಿಲಾಸ್ ಕಾಂಬ್ಳೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಭಾರತದ ಸಂವಿಧಾನದ ಪೀಠಿಕೆಯನ್ನ ಅಕ್ಕಿ ಕಾಳಿನಿಂದ ಬರೆದು ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ ಇತ್ತೀಚೆಗಷ್ಟೇ ಸಂವಿಧಾನ ಓದು ಅನ್ನುವ ವಿಶಿಷ್ಟ ಕಾರ್ಯಕ್ರಮ ರಾಜ್ಯದ ಹಲವು ಕಡೆ ನಡೆಯುತ್ತಿದ್ದು ಚರ್ಚೆಗಳು ನಡೆಯುತ್ತಿರುವಾಗಲೇ ಗ್ರಾಮ ಪಂಚಾಯಿತಿ ಸದಸ್ಯ ಈ ಕಲೆ ಜನರ ಮನಸ್ಸನ್ನ ಮುದುಗೊಳಿಸುತ್ತದೆ ಸಾಕಷ್ಟು ಸಮಯದಿಂದ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ಸಂವಿಧಾನದ ಪೀಠಿಕೆಯನ್ನ ಅಕೆ ಕಾಳಿನ ಮೇಲೆ ಅಕ್ಷರದ ರೂಪದಲ್ಲಿ ಒಡಮುಡಿಸಲಾಗಿದ್ದು ಸದ್ಯ ನೋಡುಗರ ಕನ್ಮನ ಸೆಳೆಯುತ್ತಿದೆ ಅವರ ಕಲಾಕೃತಿ ಏನು ಭಾರತೀಯ ಸಂವಿಧಾನವು ಜಾತ್ಯಾತೀತ ಸಮಾಜವಾದಿ ಮತ್ತು ಪ್ರಜಾಸತ್ತಾತ್ಮಕ ತತ್ವಗಳನ್ನು ಆಧರಿಸಿದ್ದು ಇದು ಎಲ್ಲರಿಗೂ ಸಮಾನತೆ ನ್ಯಾಯ ಮತ್ತು ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದೆ ಸಂವಿಧಾನದ ಅಡಿಯಲ್ಲಿ ಸರ್ಕಾರವು ಜನರ ಇಚ್ಛೆಯಂತೆ ಆಳ್ವಿಕೆ ನಡೆಸಬೇಕು ಮತ್ತು ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡಿಕೊಂಡು ಅದರಂತೆ ನಡೆಯುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ನಮ್ಮ ಸಂವಿಧಾನವು ನಮಗೆ ನೀಡಿರುವ ಹಕ್ಕುಗಳನ್ನು ಚಲಾಯಿಸುವುದರ ಜೊತೆಗೆ ನಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕಾಗಿದೆ ಅದರಂತೆ ಭಾರತೀಯ ಸಂವಿಧಾನದ ಪೀಠಿಕೆಯನ್ನ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲ ಕಾಂಬ್ಳೆ ರಚಿಸಿರುವ ಕಲಾಕೃತಿ ನಮ್ಮಲ್ಲಿ ಹೆಮ್ಮಿಕೆಯನ್ನ ಮೂಡಿಸುತ್ತಿದೆ ಅನ್ನುತ್ತಾರೆ ಗ್ರಾಮಸ್ಥರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ತಿರುಮಲ ವಿಲಾಸ್ ಕಾಂಬ್ಳೆ ಇವಳು ಅಕ್ಕಿ ನಮ್ಮ ಭಾರತದ ಸಂವಿಧಾನದ ಪೀಠಿಕೆಯನ್ನ ಬರೆದ ಎಲ್ಲರಿಗೂ ಈಗಿನ ಯುವ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾಳ ಇದೇ ರೀತಿ ಎಲ್ಲಾರು ಎಲ್ಲಾ ಈಗಿನ ಯುವಕರು ಯುವತಿಯರು ಇದೇ ರೀತಿ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ತಾ ಇರ್ರಿ ಅಂತ ಹೇಳ್ತೀನಿ ಇದನ್ನ ಮಾಡೋದ್ರಿಂದ ನಮ್ಮ ಊರಿಗೆ ನಮ್ಮ ಊರಿಗೆ ಮತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಹೆಮ್ಮೆ ಹೆಮ್ಮೆ ವಿಷಯ ಆಗೈತಿ ಮಾಡಿದ್ದಕ್ಕೆ ಈಗ ಎಟ್ಟ ಸಂದೇಶವನ್ನು ಕೊಡ್ತಕ್ಕಂತ ವಿಡಿಯೋಗಳನ್ನ ಮಾಡೋದ್ರ ಬದಲಾಗಿ ಈ ತರ ಒಳ್ಳೆ ಸಂದೇಶಗಳನ್ನು ಕೊಟ್ಟು ನಮ್ಮ ಸಂವಿಧಾನವನ್ನು ಉಳಿಸೋದಾಗ್ಲಿ ಈಗಿನ ಜನತೆಗೆ ಹೇಳೋದಾಗ್ಲಿ ಇಂತಹ ವಿಡಿಯೋಗಳನ್ನ ಮಾಡಿ ಜಾಲತ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ರಿ ಮೊಬೈಲ್ ಆದಷ್ಟು ಮೊಬೈಲ್ ಅನ್ನ ಯೂಸ್ ಮಾಡೋದು ಕಡಿಮೆ ಮಾಡಿ ಇಂಥದ್ ಏನಾದ್ರು ಕ್ರಿಯೇಟಿವಿಟಿ ಮಾಡ್ರಿ ಅಂತ ಈ ಮೊಬೈಲ್ ಯುಗದೊಳಗ ಈ ತರ ಒಂದು ಒಳ್ಳೆ ಸಂದೇಶವನ್ನು ಸಂದೇಶವನ್ನು ವಿಡಿಯೋಗಳನ್ನು ಮಾಡಿ ಹಾಕ್ರಿ ಒಟ್ಟಾರೆಯಾಗಿ ಸಂವಿಧಾನದ ಆಶಯವೇ ನಾವೆಲ್ಲ ಭಾರತೀಯರು ಪರಸ್ಪರ ಸಹ ಬಾಳ್ವೆ ಮತ್ತು ಶಾಂತಿಯಿಂದ ಬದುಕು ನಡೆಸುವ ಮಹತ್ವದ ಭಾರತದ ಅಡಿಪಾಯವಾಗಿದ್ದು ಗ್ರಾಮ ಪಂಚಾಯಿತಿ ಸದಸ್ಯ ಕಲಾಕೃತಿ ಸದ್ಯ ಮತ್ತಷ್ಟು ಜನರಿಗೆ ಪ್ರೇರಣೆ ನೀಡುವಂತ ಆಗಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ಭಾರತದ ಸಂವಿಧಾನವು ಜಾತ್ಯತೀತ ಪ್ರಜಾಸತ್ತಾತ್ಮಕತ್ವವನ್ನು ಒಳಗೊಂಡೈತಿ ಈ ಸಂವಿಧಾನವು ನಮಗೆ ನ್ಯಾಯ ಸಮಾನತೆ ಸ್ವಾತಂತ್ರ್ಯವನ್ನು ಒಳಗೊಂಡಿತಿ ಜಾ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ಯುವಕ ಯುವತಿಯರು ಒಳ್ಳೆಯ ಸಂದೇಶಗಳು ಮತ್ತು ಕೆಟ್ಟ ಸಂದೇಶಗಳನ್ನು ನೀಡುತ್ತಿದ್ದಾರೆ ಕೆಟ್ಟ ಸಂದೇಶಗಳನ್ನು ನೀಡುವಂತಹ ಯುವಕ ಯುವತಿಯರಿಗೆ ಒಂದು ಕಿಮಾತ್ ಹೇಳ್ತೀನಿ ಭಾರತ ಸಂವಿಧಾನವನ್ನು ಮಹತ್ವವನ್ನು ಮಹತ್ವವನ್ನು ಭಿತ್ತಿ ಚಿತ್ರಗಳು ಮತ್ತು ನಾಟಕಗಳ ರೂಪದಲ್ಲಿ ಪ್ರದರ್ಶಿಸುವ ಪ್ರದರ್ಶಿಸುವಂತೆ ವಿದ್ಯಾರ್ಥಿ ಮತ್ತು ಯುವಕ ಯುವತಿಯರಲ್ಲಿ ಒಳ್ಳೆಯ ಸಂದೇಶವನ್ನು ನೀಡುವಂತ ವಿಡಿಯೋಗಳನ್ನು ಮಾಡಿ ಜಾ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಬೇಕಂತೇಳಿ ಕೇಳುತ್ತೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟ ಸಮಯದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಈ ನಮ್ಮ ಒಂದು ದೇಶಕ್ಕೆ ಒಂದು ಸಮರ್ಪಕವಾದ ಸಂವಿಧಾನವನ್ನು ನೀಡಿದ್ದಾರೆ ಈ ಸಂವಿಧಾನವನ್ನು ನಾವು ನೀವು ಉಳಿಸಿಕೊಂಡು ಉಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಇಟ್ಟುಕೊಂಡು ಈ ಅಕ್ಕಿ ಕಾಣಿನ ಮೇಲೆ ಭಾರತೀಯ ಸಂವಿಧಾನವನ್ನು ಬರೆದಿದ್ದೇನೆ ಭಾರತೀಯ ಸಂವಿಧಾನ ಪೀಠಿಕೆಯನ್ನು ಬರೆದಿದ್ದೇನೆ ತಿರುಮಲ ವಿಲಾಸ್ ಕಾಂಬ್ಳೆ ಗ್ರಾಮ ಪಂಚಾಯತ್ ಸದಸ್ಯರು ನದಿಂಗಳ अजित कोड के एमएम काड़ा ने उस चिकोड़ी